ಒಬ್ಬ ಯಾರೋ ಫ್ರೀ ಊಟ ಹಾಕ್ತಾ ಇರ್ತಾನೆ. ಏನು ಫ್ರೀ ಊಟ.
ಫ್ರೀ ಊಟ.
ಫ್ರೀ ಊಟ ಹಾಕ್ಬೇಕಾದ್ರೆ ಒಂದಷ್ಟು ಜನ ಬರ್ತಾರೆ, ತಿಂತಾರೆ, ಹೋಗ್ತಾರೆ. ಅದ್ರಲ್ಲಿ ಒಬ್ಬನ್ ಎತ್ಕೊಳಣ, ಹೋಗಿ ತಿಂತಾನೆ, ಹೊಟ್ಟೆ ತುಂಬಾ ತಿಂದ್ಬಿಟ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಹೋಗ್ಬಿಡ್ತಾನೆ. ಒಂದಷ್ಟು ದಿನ ಆದ್ಮೇಲೆ ಆ ಊಟ ಹಾಕ್ದವನ್ಗು ಇವ್ನ್ಗೆ ಏನೋ ಬರ್ತದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಇವನು ಹೇಳ್ತಾನೆ, ಅವ್ನ ಅವತ್ತು ಹಾಕ್ದಲ್ಲ ಊಟ, ನಾನ್ ಬಚ್ಲಾಗ್ ಹೋದಷ್ಟು ಮಾತ್ರ ಇಲ್ಲ ಅಂತ ಒಂದ್ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾನೆ. ಕೊಟ್ಬಿಟ್ಟು ಅವಾಗ ನಾನು ಹೇಳ್ತೀನಿ ನೋಡ್ರಿ, ಊಟ ಹಾಕ್ದವನ್ ತಪ್ಪ, ಹೋಗ್ ತಿಂದವನ್ ತಪ್ಪ, ಯಾರ್ ತಪ್ಪು? ನಮ್ ತಲೆ ಇದು ಒಬ್ಬಟ್ಟಲ್ಲಿ ಪೂರ್ಣ ಇದ್ದಂಗೆ ತಲೆನಲ್ಲಿ ಮೆದುಳು ಕೊಟ್ಟಿರ್ತಾನೆ ದೇವ್ರು. ಅವತ್ತು ಅವನು ಊಟ ಹಾಕ್ಬೇಕಾದ್ರೆ ಹೋಗ್ ತಿಂದವ್ನ್ ನೀನು, ಅವತ್ ತಿಂದು ಹೊಟ್ಟೆ ತುಂಬಿಸ್ಕೊಂಡೆ, ಅವತ್ತು ಅವನ್ ದೇವ್ರಾದ. ಇವತ್ತು ನಿನ್ಕೊಂಡ್ ಮನಸ್ತಾಪ ಬಂದಾಗ ಅವ್ನ್ ಹಾಕಿದ ಊಟ ನಿನ್ ಮನೆ ಬಚ್ಚಲ್ ಸಾಮಾನ, ಬಚ್ಚಲ್ ತಿನ್ನಕ್ ಹೋದವ್ ನೀನ್ ಎಷ್ಟು ಮಾತ್ರ ಮನುಷ್ಯನು? ಅರ್ಥ ಆಯ್ತಾ ನಿಮ್ಗೆ? ಸಮಯ ಸಂದರ್ಭಕ್ಕೆ ಆಡೋನು ಏಳ್ಮಿನ್ರಿ, ಸಮಯ ಸಂದರ್ಭಕ್ಕೆ ಆಡೋದಲ್ಲ. ಅದನ್ನೇ ನಾನು ಹೇಳಿದ್ ನಿಮ್ಗೆ ಅವಾಗ ಎಕ್ಸಾಂಪಲ್ ಕೊಟ್ಟಿದ್ದು, ಸಮಯಕ್ಕೆ ತಕ್ಕದಂಗ್ ಬದಲಾಗೋದಲ್ಲ ಮನುಷ್ಯನ ಗುಣ. ಒಂದು ಪ್ರಾಣಿ ಅದಕ್ಕೆ ಒಂದ್ಸಲಿ ನೀವ್ ಮೇವ್ ಹಾಕ್ಬಿಟ್ರೆ ನೀವು ಹೊಡಿರಿ, ಆವಾಗ ನಾವು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕದಂಗ್ ಆಡುತ್ತ ಅದು. ಅದನ್ನ ಅದೇ ಪ್ರೀತಿನಿಂದಾನೇ ನೋಡಿದ್ರೆ ಯಾಕೆ ಸ್ವಾಮಿ ಹೊಡಿತಾ ಇದೆ, ಭಯ ಇಲ್ಲ ಅದ್ರಕ್ಕ. ಅರ್ಥ ಆಯ್ತಾ? ಸಮಯ ಸಂದರ್ಭಕ್ಕೆ ಇದಾಗೋದು ಏನನ್ನೋದು ಅದನ್ನ ಬಣ್ಣ ಬದಲಾಯಿಸ್ತೈತಲ್ಲ. ಊಸುರು ಬಳ್ಳಿಗಳೆಲ್ಲ ನಾವು ಮನುಷ್ಯರು ಅಲ್ವಾ? ಅವತ್ತು ತಿಂದವಾಗ ಊಟ ನಿನ್ ಹೊಟ್ಟೆ ತುಂಬಿಸ್ತು, ಅವತ್ ಅದೇ ಒಳ್ಳೇದ್ ನಿನ್ಕ. ಇವತ್ತು ನಿನ್ ಮನೆ ಬಚ್ಚಲ್ ಸಾಮಾನ ಅಂತಲ್ಲ, ಬಚ್ಚಲ್ ತಿನ್ನಕ್ ಹೋದಲ್ಲ ಅವತ್ ನೀನು, ಅವಾಗ ನಿನ್ನ ಗುಣ ಎಷ್ಟು ಅಂತ ತೋರಿಸ್ತೈತಲ್ಲ. ಆಗ್ದೊಂದೇನ್ ತಪ್ಪಿಲ್ಲ, ಅರ್ಥ ಆಯ್ತಾ? ಹಂಗೆ ನಾವು ಕೆಲವೊಂದ್ ಪ್ರೋಗ್ರಾಮ್ ಮಾಡಿ 10 ಜನಕ್ ಮಾಡ್ದವಾಗ ನೀನ್ ಬಂದಲ್ಲಿ ನಿಂತ್ಕೊಂಡು ಅವತ್ ಏನ್ ಬೇಕೋ ಮಾಡ್ಕೊಂಡು ಹೋಗ್ಬಿಟ್ಟೆ ಅವತ್ತು ಸರಿ. ಇವತ್ತು ಅವತ್ ನಾವ್ ಮಾಡಿದ್ದು ನೀ ಅದೇನ್ ಹೇಳ್ದ, ನಮ್ದು ಸುಟ್ಟಾಕ್ದಷ್ಟು ಮಾತ್ರ ಇಲ್ಲ ನಮ್ ಎಲಿಗ್ಲ ಅಂತಂದ್ರೆ, ಅವತ್ತು ಆ ಎಲೆ ನಾಕ್ ತಿನ್ನಕ್ ಬಂದಲ್ಲ, ಅವತ್ ನಿನ್ನ ಸ್ಟೇಟಸ್ ಎಷ್ಟ್ ಮಾತ್ರ ಇತ್ತು ಅನ್ನೋದು ತೋರಿಸ್ತೈತೆ ಅಲ್ವಾ? ಯಾರನ್ನೇ ಆಗ್ಲಿ ಅಂಡರ್ ಎಸ್ಟಿಮೇಟ್ ಮಾಡಿ ಒಂದೊಂದ್ ಮಾತಲ್ಲಿ ಮಾತಾಡೋದು 5 ನಿಮಿಷ ಮೇಡಮ್, ಅದನ್ನ ಅರ್ಗಿಸ್ಕೊಳೋದು ಬಹಳ ಕಷ್ಟ ಇರ್ತೈತೆ.